TamilNadu ಲ್ಲಿ ನಟ ವಿಜಯ್ ರ್ಯಾಲಿಯಲ್ಲಿ ಕಾಲ್ತುಳಿತ ಪ್ರಕರಣ ಸಂಭವಿಸಿದ್ದು, ಸಾವಿನ ಸಂಖ್ಯೆ ಕ್ಷಣ ಕ್ಷಣಕ್ಕೂ ಏರ್ತಾನಿದೆ. ಘನಘೋರ ದುರಂತ ಸಂಭವಿಸಿದೆ. ಕರೂರಿನಲ್ಲಿ ಇದೀಗ ಕ್ಷಣ ಕ್ಷಣಕ್ಕೂ ಸಾವಿನ ಸಂಖ್ಯೆ ಹೆಚ್ಚಾಗ್ತಾನೆ ಇದೆ. ಕಾಲ್ತುಳಿತದಲ್ಲಿ ಈವರೆಗೆ 39 ಜನರ ಮಾರಣ ಹೋಮವೇ ನಡೆದು ಹೋಗಿದೆ. 10 ಮಕ್ಕಳು, 17 ಮಹಿಳೆಯರು, 12 ಪುರುಷರು ಸಾವನ್ನಪ್ಪಿದ್ದು, 80ಕ್ಕೂ ಹೆಚ್ಚು ಜನರಿಗೆ ಗಾಯವಾಗಿದೆ. 11 ಜನರ ಸ್ಥಿತಿ ಗಂಭೀರವಾಗಿದೆ. Karur ಸರ್ಕಾರಿ ಆಸ್ಪತ್ರೆಯಲ್ಲಿ ಗಾಯಾಳುಗಳಿಗೆ ಚಿಕಿತ್ಸೆಯನ್ನ ಮುಂದುವರಿಸಲಾಗ್ತಾ ಇದ್ದು, ಆಸ್ಪತ್ರೆ ಬೆಡ್ಗಳ ಮೇಲೆ ಗಾಯಾಳುಗಳ ಚೀರಾಟ ಮುಗಿಲು ಮುಟ್ಟಿದೆ. ತಮ್ಮವರನ್ನ ಕಳೆದುಕೊಂಡಂತಹ ಕುಟುಂಬದವರ ಗೋಳಾಟ ಮುಂದುವರೆದಿದೆ. ಘೋರ ದುರಂತದಲ್ಲಿ ಜನಪ್ರವಾಹದಲ್ಲಿ ಭಾರೀ ನೂಕುನುಗ್ಗಲು ಉಂಟಾಗಿ ಅಭಿಮಾನಿಗಳು ವಿಲವಿಲ ಅಂತ ಒದ್ದಾಡಿ ಹೋಗಿದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳ ಉಸಿರೇ ನಿಂತು ಹೋಗಿದೆ. ಮಹಿಳೆಯರ ಪ್ರಾಣ ಪಕ್ಷಿಯೇ ಹಾರಿ ಹೋಗಿದ್ದು, ಸಂಭ್ರಮದಲ್ಲಿ ತೇಲ್ತಾ ಇದ್ದಂತಹ ಸ್ಥಳ ಸ್ಮಶಾನದಂತೆ ಭಾಸವಾಗ್ತಾ ಇದೆ. ದೃಶ್ಯಗಳಲ್ಲೂ ಕೂಡ ಗಮನಿಸ್ತಾ ಇದ್ರಿ, ಗಾಯಾಳುಗಳ ಚೀರಾಟ ನರಳಾಟ ಯಾವ ಮಟ್ಟಕ್ಕಿದೆ ಅಂತ. ಸಾವಿರಾರು ಜನರ ಮಧ್ಯೆ ನೂಕುನುಗ್ಗಲು ಉಂಟಾಗಿ ದಳಪತಿ ವಿಜಯರನ್ನ ಇದೀಗ TVK ಪಕ್ಷದ ರ್ಯಾಲಿಯಲ್ಲಿ ಭೀಕರ ಕಾಲ್ತುಳಿತ ಸಂಭವಿಸಿತು. ನಾಯಕ ನಟ, ರಾಜಕಾರಣಿ, ಕಾಲಿವುಡ್ನ ಸೂಪರ್ ಸ್ಟಾರ್ ದಳಪತಿ ವಿಜಯ್ ಹಮ್ಮಿಕೊಂಡಿದ್ದಂತಹ ರಾಜಕೀಯ ರ್ಯಾಲಿಯಲ್ಲಿ ಸಂಭವಿಸಿರುವಂತಹ ಭೀಕರ ದುರಂತ ಇದು. ಮಕ್ಕಳು, ಮಹಿಳೆಯರು ಹೆಚ್ಚು ಬಲಿಯಾಗಿದ್ದು ಸಾವಿನ ಸಂಖ್ಯೆ ಏರ್ತಾನೆ ಇದೆ. TamilNadu ಲ್ಲಿ ವಿಜಯ್ ರ್ಯಾಲಿಯಲ್ಲಿ ಕಾಲ್ತುಳಿತ ಸಂಭವಿಸಿದ್ದು, ತಡರಾತ್ರಿಯೇ Karur ಆಸ್ಪತ್ರೆಗೆ ಸಿಎಂ ಸ್ಟಾಲಿನ್ ದೌಡಾಯಿಸಿ ಆರೋಗ್ಯ ವಿಚಾರಿಸಿದ್ದಾರೆ. ಆಸ್ಪತ್ರೆಯಲ್ಲಿದ್ದಂತಹ ಗಾಯಾಳುಗಳ ಆರೋಗ್ಯವನ್ನು ವಿಚಾರಿಸಿದ್ದಾರೆ ಸಿಎಂ. 39 ಜನರು ಸಾವನ್ನಪ್ಪಿದ್ದಾರೆ. 51 ಜನರ ಸ್ಥಿತಿ ಗಂಭೀರವಾಗಿದ್ದು, ಕಾಲ್ತುಳಿತದ ಬಗ್ಗೆ ನ್ಯಾಯಾಂಗ ತನಿಖೆಗೆ ಸ್ಟಾಲಿನ್ ಆದೇಶವನ್ನು ಹೊರಡಿಸಿದ್ದಾರೆ. ನಿವೃತ್ತ ಜಡ್ಜ್ ನೇತೃತ್ವದಲ್ಲಿ ಈ ತನಿಖೆ ನಡೆಯುತ್ತೆ. Karur ಸರ್ಕಾರಿ ಆಸ್ಪತ್ರೆ ಬಳಿ ಸಿಎಂ ಸ್ಟಾಲಿನ್ ಹೇಳಿಕೆಯನ್ನು ಕೊಟ್ಟಿದ್ದು, ಮೃತರ ಕುಟುಂಬಗಳಿಗೆ 10 ಲಕ್ಷ ಪರಿಹಾರವನ್ನು ಘೋಷಣೆ ಮಾಡಿದ್ದಾರೆ. ಗಾಯಾಳುಗಳ ಚಿಕಿತ್ಸೆಗೆ ತಲಾ 1 ಲಕ್ಷವನ್ನು ಈಗಾಗಲೇ ಘೋಷಣೆ ಮಾಡಿದ್ದಾರೆ ಎಂಕೆ ಸ್ಟಾಲಿನ್. ಇನ್ನು ಈ ಘಟನೆಯಲ್ಲಿ ಕಾಲ್ತುಳಿತದ ಸಂದರ್ಭದಲ್ಲಿ ಪೆಟ್ಟಾಗಿರುವಂಥವರು ಈಗ ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಕಾಲ್ತುಳಿತ ಪ್ರಕರಣದಲ್ಲಿ. ಹಾಗಾಗಿ ಅವರ ಆರೋಗ್ಯವನ್ನ ವಿಚಾರಿಸಿರುವಂತಹ ದೃಶ್ಯಗಳಿದು. ಅವರ ಕುಟುಂಬಗಳಿಗೆ 1 ಲಕ್ಷ ಪರಿಹಾರವನ್ನು ಘೋಷಣೆ ಮಾಡಲಾಗಿದೆ. ಮೃತಪಟ್ಟವರ ಕುಟುಂಬಗಳಿಗೆ 10 ಲಕ್ಷ ಪರಿಹಾರವನ್ನು ಈಗಾಗಲೇ ಘೋಷಣೆ ಮಾಡಿದ್ದು, ಈ ಘಟನೆಯಲ್ಲಿ ನ್ಯಾಯಾಂಗ ತನಿಖೆಗೆ ಆದೇಶವನ್ನು ಹೊರಡಿಸಿದ್ದಾರೆ. ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿವೃತ್ತ ಜಡ್ಜ್ ನೇತೃತ್ವದಲ್ಲಿ ಈ ಒಂದು ತನಿಖೆಗೆ ನಡೆಯುತ್ತೆ ಅಂತ ಆದೇಶವನ್ನು ಹೊರಡಿಸಿದ್ದಾರೆ. Karur ಸರ್ಕಾರಿ ಆಸ್ಪತ್ರೆ ಬಳಿ ಎಂಕೆ ಸ್ಟಾಲಿನ್ ಹೇಳಿಕೆಯನ್ನು ಕೊಟ್ಟಿದ್ದು, 1 ಲಕ್ಷ ಪರಿಹಾರವನ್ನು ಘೋಷಣೆ ಮಾಡಿದ್ದಾರೆ. ಗಾಯಾಳುಗಳಿಗೆ, ಮೃತಪಟ್ಟವರ ಕುಟುಂಬಗಳಿಗೆ 10 ಲಕ್ಷ ಪರಿಹಾರವನ್ನು ಘೋಷಣೆ ಮಾಡಲಾಗಿದೆ. ಇನ್ನು TamilNadu ಲ್ಲಿ ವಿಜಯ್ ರ್ಯಾಲಿಯಲ್ಲಿ ಘೋರ ದುರಂತ ಸಂಭವಿಸಿದ್ದು, ಒಬ್ಬರಲ್ಲ ಇಬ್ಬರಲ್ಲ ಬರೋಬ್ಬರಿ 39 ಜನರ ದಾರುಣ ಸಾವಾಗಿದೆ. ದುರಂತದ ಬಳಿಕ ಚೆನ್ನೈಗೆ ನಟ ವಿಜಯ್ ತೆರಳಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯವಾಗ್ತಾ ಇದ್ದು, ಕಾಲ್ತುಳಿತದ ಬಳಿಕ ಅವರು ನಾಪತ್ತೆಯಾಗಿದ್ರು. ಬಳಿಕ ಚೆನ್ನೈನಲ್ಲಿ ಪ್ರತ್ಯಕ್ಷರಾಗಿದ್ದು, ಚೆನ್ನೈರ ನಿವಾಸ ಏನಿದೆ ವಿಜಯರ ನಿವಾಸಕ್ಕೆ ಬಿಗಿ ಬಂದೋಬಸ್ತನ್ನ ಕೂಡ ಏರ್ಪಡಿಸಲಾಗಿದೆ. ವಿಜಯ್ ನಿವಾಸದ ಬಳಿ ಪೊಲೀಸರ ಸರ್ಪಗಾವಲನ್ನ ಕೂಡ ಹಾಕಲಾಗಿದೆ.
ಇನ್ನು ಘಟನಾವಳಿಯ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ, ಯಾವ ಮಟ್ಟಕ್ಕೆ ಇಲ್ಲಿ ಜನರು ಕಿಕ್ಕಿರಿದು ತುಂಬಿದ್ರು ಅಂತ. ಇನ್ನು ಕಾರ್ಯಕ್ರಮಕ್ಕೆ 6 ಗಂಟೆಗಳ ಕಾಲ ತಡವಾಗಿ ಬಂದಿದ್ದೆ ಇಲ್ಲಿ ಮುಖ್ಯ ಕಾರಣ ಅಂತ ಹೇಳಲಾಗ್ತಾ ಇದೆ. ಕಣ್ಣು ಹಾಯಿಸಲೆಲ್ಲ ಅಲ್ಲಿ ಕಿಕ್ಕಿರಿದು ಜನ ತುಂಬ ಹೋಗಿದ್ರು, ಜನಸಾಗರವೇ ಅಲ್ಲಿ ತುಂಬಿ ಹೋಗಿತ್ತು. ಉಸಿರಾಡೋದಕ್ಕೂ ಕೂಡ ಆಗಲಾರದಂತಹ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿತ್ತು. ಅಭಿಮಾನಿಗಳ ಪ್ರವಾಹವೇ ಹರಿದು ಬಂದಿತ್ತು. ಜನಸಮುದ್ರದ ಮಧ್ಯೆ ತೆರೆದ ವಾಹನದಲ್ಲಿ ಮೈಕ್ ಹಿಡಿದು ದಳಪತಿ ಎಂಟ್ರಿ ಕೊಡ್ತಾ ಇದ್ದಂತೆ ಭಾಷಣವನ್ನ ಶುರು ಮಾಡ್ತಾರೆ. TVK ಪಕ್ಷ ಸ್ಥಾಪಿಸಿ ರಾಜಕೀಯ ರಣಕಹಳೆ ಮೊಳಗಿಸುವಂತಹ ಹೊತ್ತಲ್ಲಿ ದುರಂತ ನಡೆದು ಹೋಗಿದೆ. ಮಕ್ಕಳು, ಮಹಿಳೆಯರು ಸೇರಿದಂತೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಅಭಿಮಾನಿಗಳ ಸಾಗರವೇ ಹರಿದು ಬಂದಿದ್ರಿಂದಾಗಿ ದೊಡ್ಡ ಅನಾಹುತ ನಡೆದು ಹೋಗಿದೆ. ಇನ್ನು ಚೆನ್ನೈನಲ್ಲಿರುವಂತಹ ವಿಜಯ್ ದಳಪತಿಯ ಮನೆಯ ದೃಶ್ಯಾವಳಿಗಳ ಮುಂಭಾಗದ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ಇನ್ನು ಘಟನೆ ಸಂಭವಿಸ್ತಾ ಇದ್ದಂತೆ ಅಲ್ಲಿಂದ ಎಸ್ಕೇಪ್ ಆಗಿದ್ರು ವಿಜಯ್. ನಂತರ ಚೆನ್ನೈನಲ್ಲಿ ಪ್ರತ್ಯಕ್ಷರಾಗಿದ್ರು. ಇದೀಗ ವಿಜಯ್ ಮನೆಯ ಮುಂಭಾಗದಲ್ಲಿ ದುರಂತದಲ್ಲಿ ಮೃತಪಟ್ಟವರ ಕುಟುಂಬಸ್ಥರಾಗಿರಬಹುದು ಅಥವಾ ಅವರ ಅಭಿಮಾನಿಗಳಾಗಿರಬಹುದು, ಈ ದುರಂತ ನಡೆಯೋದಕ್ಕೆ ನೇರ ಕಾರಣ ಇಲ್ಲಿ ವಿಜಯರೇ ಅಂತ ಆರೋಪಗಳನ್ನ ಹೊರಿಸ್ತಾ ಇರೋದ್ರಿಂದಾಗಿ ಅಲ್ಲಿ ಪ್ರತಿಭಟನೆಗೂ ಕೂಡ ಕಾರಣ ಆಗಬಹುದು, ಜನರು ಸೇರಬಹುದು ಅನ್ನುವಂಥ ನಿಟ್ಟಿನಲ್ಲಿ ಪೊಲೀಸರ ಸರ್ಪಗಾವಲನ್ನು ಹಾಕಲಾಗಿದೆ.